Hi friends, welcome back to Kalavathi Kumar's kitchen. ಇವತ್ತು ನಾನು ದಮ್ ಕಟ್ಟಿ ಒಂದು ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ದಮ್ ಬಿರಿಯಾನಿ ಬಾಸ್ಮತಿ ಅಕ್ಕಿ ಯೂಸ್ ಮಾಡಿಕೊಂಡು ಇದಕ್ಕೆ ಸುಮಾರು ನಾನು ಒಂದು ಅರ್ಧ ಕೆಜಿ ಆಗಷ್ಟು ನಾನು ಬೋನ್ಲೆಸ್ ಚಿಕನ್ ತೊಗೊಂಡಿದ್ದೀನಿ. ಮತ್ತು ನಾನು ಬಾಸ್ಮತಿ ಅಕ್ಕಿನ ಒಂದು 10 ನಿಮಿಷ ನೆನೆಸಿಟ್ಕೊತಾ ಇದ್ದೀನಿ. ಸುಮಾರು ಒಂದು ಅರ್ಧ ಕೆಜಿ ಆಗಷ್ಟಿದೆ. ಒಂದು 2 ಸತಿ ವಾಶ್ ಮಾಡಿಬಿಟ್ಟು ನಾನು ಇಟ್ಕೊತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ದೊಡ್ಡ ಸೈಜ್ ಒಂದು 3 ಟೊಮೆಟೊ ತೊಗೊಂಡಿದ್ದೀನಿ. ಒಂದು 1/4 ಕಪ್ ಆಗಷ್ಟು ಮೊಸರು ಬೇಕಾಗುತ್ತೆ. ನಾನು ಟೊಮೆಟೊ ಒಂದು 3 ದೊಡ್ಡದು ಆಪಲ್ ಟೊಮೆಟೊ ತೊಗೊಂಡಿದ್ದೀನಿ, ಹಣ್ಣಾಗಿರೋದು ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಕಟ್ ಮಾಡಿನೂ ಹಾಕ್ಬೋದು. ಸ್ವಲ್ಪ ಅರಿಶಿನ, ಖಾರಕ್ಕೆ ಬಂದು ಅರ್ಧ ಕೆ ಜಿಗೆ ನಾನು 2 ಸ್ಪೂನ್ ನಾನು ಖಾರದ ಪುಡಿ ತೊಗೊಂಡಿದ್ದೀನಿ, 2 ಸ್ಪೂನ್ ಧನಿಯಾ ಪುಡಿ ಮತ್ತು 1 ಸ್ಪೂನ್ ಆಗಷ್ಟು ನಾನು ಗರಂ ಮಸಾಲ, ಅರ್ಧ ಸ್ಪೂನ್ ಆಗಷ್ಟು ನಾನು ಜೀರಿಗೆ ಪುಡಿ ತೊಗೊಂಡಿದ್ದೀನಿ. ನೀವು ಬಿರಿಯಾನಿ ಮಸಾಲ ಪೌಡರು ಯೂಸ್ ಮಾಡ್ಕೊಬೋದು. ನಾವು ದಮ್ ಕಟ್ಟೋದು ನೀರೊಳಗಡೆ ಹಾಕೋದಕ್ಕೆ 2 ಪಲಾವ್ ಎಲೆ, 2 ಚಕ್ಕೆ, ಒಂದು 4 ಲವಂಗ, 2 ಏಲಕ್ಕಿ, ಒಂದು ಅರ್ಧ ಸ್ಪೂನ್ ಆಗಷ್ಟು ಸೋಂಪು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ. ನಾನು ಆನಿಯನ್ನು ಒಂದು ದೊಡ್ಡ ಸೈಜ್ ಆನಿಯನ್ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸುಮಾರು ನಾನು 1.5 ಸ್ಪೂನ್ ಆಗಷ್ಟಿದೆ. ಹೀಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್, ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ, ಬಿಸಿನೀರು. ನಾನು ಇದಕ್ಕೆ ಇವಾಗ ಸ್ವಲ್ಪ ಅರಿಶಿನ, ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ತುಪ್ಪ ಸೇರಿಸ್ಕೊತಾ ಇದ್ದೀನಿ. ಮತ್ತು ಕೊತ್ತಂಬರಿ, ಪುದೀನ, ಸೋಂಪು, ಲವಂಗ, ಚಕ್ಕೆ, ಪಲಾವ್ ಎಲೆ ಇಷ್ಟು ನಾನು ಹಾಗೆ ಸೇರಿಸ್ತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಕುದೀತಾ ಇದೆ. ನಾನು ಆಲ್ರೆಡಿ ಒಂದು ಸ್ವಲ್ಪ ತುಪ್ಪ, ಸ್ವಲ್ಪ ಕೊತ್ತಂಬರಿ, ಪುದೀನ, ಪಲಾವ್ ಎಲೆ, ಸೋಂಪು, ಚಕ್ಕೆ ಮತ್ತು ಲವಂಗ, ಸೋಂಪು ಇಷ್ಟು ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಸ್ವಲ್ಪ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ರೈಸ್ಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊಂಡು ನಾನು ಬಾಸ್ಮತಿ ಅಕ್ಕಿ ಒಂದು 10 ನಿಮಿಷ ಮಾತ್ರ ನೆನೆಸಿಟ್ಟಿದ್ದೀನಿ. ಅದನ್ನು ನಾನು ಇದಕ್ಕೆ ಕುದಿಯೋ ನೀರಿಗೆ ಸೇರಿಸ್ತಾ ಇದ್ದೀನಿ. ಸುಮಾರು ನಾವು ಒಂದು 90% ಅಷ್ಟೇ ನಾವು ಬೇಯಿಸ್ಕೊಬೇಕಾಗತ್ತೆ. 90% ಬೇಯಿಸ್ಕೊಬೇಕಾಗತ್ತೆ. ಈಗ ಫ್ರೆಂಡ್ಸ್, ನಾನು ಬಾಸ್ಮತಿ ಅಕ್ಕಿ ನೀರಲ್ಲಿ ಹಾಕಿ ಬೇಯಿಸ್ಕೊತಾ ಇದ್ದೀನಿ ಸಪ್ರೇಟಾಗಿ. ಒಂದು 90% ನಾವು ಬೇಯಿಸ್ಕೊಂಡ್ರೆ ಸಾಕು. ಒಂದು 10 ನಿಮಿಷ ನೆನೆಸ್ಬಿಟ್ಟು ನಾವು ಬೇಯಿಸ್ಕೊಬೇಕಾಗತ್ತೆ. ನೋಡಿ, ಇನ್ನೂ ಬೇಯಬೇಕಿದು, ಇನ್ನು ಸ್ವಲ್ಪನೂ ಬೆಂದಿಲ್ಲ. ನೋಡಿ ಫ್ರೆಂಡ್ಸ್, ಅಕ್ಕಿ ಬೆಂದಿದೆ. ನೋಡಿ, ನಮಗೆ 90% ಬೆಂದರೆ ಸಾಕು ನಮಗೆ. ನೋಡಿ, ನೋಡಿ, ಇಷ್ಟಾದರೆ ನಮಗೆ ಸಾಕು. ನೋಡಿ, 90% ಸ್ವಲ್ಪ ಹಿಂಗೆ ಬ್ರೋಕ್ ಆಗಬೇಕು, ಇಷ್ಟಾದರೆ ಸಾಕು. ಇವಾಗ ಇದರೊಳಗಿರೋ ನೀರೆಲ್ಲ ನಾವು ತೆಗೆದುಬಿಡೋಣ, ಒಂದು ಬಟ್ಲಿಗೆ ಸೇರಿಸ್ಕೊಂಬಿಡೋಣ. ಫುಲ್ ಕಂಪ್ಲೀಟಾಗಿ ಇದು ನೀರೆಲ್ಲ ಒಂದು ಓಲಿರೋ ಬಟ್ಲಿಗೆ ಸೇರಿಸ್ಕೊಬೇಕಾಗತ್ತೆ. ಫ್ರೆಂಡ್ಸ್, ನಾನು ಒಂದು ಓಲಿರೋ ಬಟ್ಲಲ್ಲಿ ನೀಟಾಗಿ ನಾನು ನೀರೆಲ್ಲ ಫಿಲ್ಟರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ನೀರೆಲ್ಲ ಸೋರ್ಕೊಳಕ್ಕೆ ನಾವು ತೂತು ಬಟ್ಲಲ್ಲಿ ಹಾಕಿಡೋಣ. ಈಗ ನಾವು ಯಾವುದರಲ್ಲಿ ರೈಸ್ ಮಾಡ್ಕೊಂಡು ಅದೇ ರೈಸ್ಗೆ ಬಾಣಲಿಗೆ ಸುಮಾರು ಒಂದು 6 ಸ್ಪೂನ್ ಆಗೋಷ್ಟು ಎಣ್ಣೆ ಸೇರಿಸ್ತಾ ಇದ್ದೀನಿ. ಯಾಕೆ ನಾನು ಇದು ಆನಿಯನ್ ಫ್ರೈ ಮಾಡಿರೋ ಎಣ್ಣೆ. ಇದು ಸ್ವಲ್ಪ ಬಿರಿಯಾನಿಗೆ ಎಣ್ಣೆ ಮುಂದಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ಕಟ್ ಮಾಡಿರೋ ಆನಿಯನ್ ಸೇರಿಸ್ಕೊತಾ ಇದ್ದೀನಿ. ನಾನು ಸುಮಾರು ಒಂದು 2 ಆನಿಯನ್ ಇದೆ, ದೊಡ್ಡ ಸೈಜ್ 2 ಆನಿಯನು. ಟೋಟಲ್ ನಾನು 3 ಯೂಸ್ ಮಾಡ್ತಾ ಇದ್ದೀನಿ. ಇದು 3 ಆನಿಯನ್ ಇದೆ ದೊಡ್ಡ ಸೈಜು. ಒಂದು ಆನಿಯನ್ ನಾನು ಫ್ರೈ ಮಾಡೋಕ್ಕೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ಅರ್ಧ ಕೆ ಜಿಗೆ ನಾವು ಮಾಡೋದ್ರಿಂದ, ಅರ್ಧ ಕೆಜಿ ಬಾಸ್ಮತಿ ಅಕ್ಕಿ ತೊಗೊಳೋದ್ರಿಂದ ನಾವು ಸ್ವಲ್ಪ ಆನಿಯನ್ ಬೇಯೋದಕ್ಕೆ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಆನಿಯನ್ ಫುಲ್ಲು ಚೆನ್ನಾಗಿ ಕೆಂಪಗೆ ಬೇಯಬೇಕಾಗುತ್ತೆ, ಚೆನ್ನಾಗಿ ಫ್ರೈ ಆಗಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಆನಿಯನ್ನು ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟು ಫ್ರೈ ಆದರೆ ನಮಗೆ ಸಾಕಾಗುತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ಒಂದೆರಡು ಹಸಿಮೆಣಸಿನ ಸೀಳಿರೋದು ಸೇರಿಸ್ತಾ ಇದ್ದೀನಿ ನಾನು. ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸೇರಿಸ್ಕೊತಾ ಇದ್ದೀನಿ. ಸುಮಾರು ಒಂದು 2 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅದು ಸ್ವಲ್ಪ ರಾಸ್ ಮೇಲೆಲ್ಲ ಹೋಗ್ಬೇಕಾಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಶುಂಠಿ ಬೆಳ್ಳುಳ್ಳಿದು ಸ್ವಲ್ಪ ರಾಸ್ ಮೇಲೆಲ್ಲ ನೀಟಾಗಿ ಹೋಗಿದೆ. ಇಷ್ಟು ಫ್ರೈ ಮಾಡಿಕೊಂಡ್ರೆ ನಾವು ಸಾಕಾಗುತ್ತೆ. ಇದಕ್ಕೆ ಸ್ವಲ್ಪ ನಾನು ಪುದೀನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಯಾಕೆಂದರೆ ನಾವು ರೈಸ್ ಮಾಡ್ಕೊಳೋದು ನಾವು ಸ್ವಲ್ಪ ಪುದೀನ ಸೇರಿಸಿರೋದ್ರಿಂದ ಸ್ವಲ್ಪ ಸೇರಿಸ್ಕೊತೀನಿ ನಾನು. ಇವಾಗ ಇದಕ್ಕೆ ನಾನು ಟೊಮೆಟೊ ಪ್ಯೂರಿ ಒಂದು 3 ಟೊಮೆಟೊ ಪ್ಯೂರಿ ಮಾಡಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಟೊಮೆಟೊ ಹಾಗೇನೆ ಕಟ್ ಮಾಡಿನೂ ಹಾಕ್ಕೊಬೋದು, ತೊಂದರೆ ಇಲ್ಲ. ಸ್ವಲ್ಪ ಟೊಮೆಟೊದು ರಾಸ್ ಮೇಲೆ ಹೋಗ್ಬೇಕಾಗತ್ತೆ.
ನೋಡಿ ಫ್ರೆಂಡ್ಸ್, ಟೊಮೆಟೊ ಸ್ವಲ್ಪ ಸ್ವಲ್ಪ ಟೊಮೆಟೊದ ರಾ ಸ್ಮೆಲ್ಲು ಹೋಗಿದೆ. ಇವಾಗ ಇದಕ್ಕೆ ನಾನು ಸ್ಪೈಸಸ್ ಸೇರಿಸ್ಕೊತಾ ಇದ್ದೀನಿ. ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಜೀರಿಗೆ ಪುಡಿ. ಇದು ಖಾರ ಕರೆಕ್ಟಾಗಿರ್ತದೆ. ನೀವು ಬೇಕು ಅಂದರೆ ಬಿರಿಯಾನಿ ಮಸಾಲಾನ ಹಾಕ್ಬೋದು. ಮನೆಯಲ್ಲೇ ನಾರ್ಮಲಾಗಿ ನೀವು ಸಿಂಪಲಾಗಿರೋ ಒಂದು ಬಿರಿಯಾನಿ ಮಾಡ್ಕೊಬೋದು. ನೋಡಿ, ಇವಾಗ ಇದಕ್ಕೆ ನಾನು ಚಿಕನ್ ಸೇರಿಸ್ಕೊತಾ ಇದ್ದೀನಿ. ಸುಮಾರು ಅರ್ಧ ಕೆಜಿ ಆಗೋಷ್ಟು ಬೋನ್ಲೆಸ್ ಚಿಕನ್ ಇದೆ. ಈ ಥರ ದಮ್ ಕಟ್ ಮಾಡಿದ್ರಂತೂ ಸೂಪರಾಗಿರುತ್ತೆ. ಇವಾಗ ಇದಕ್ಕೆ ನಾನು ಮೊಸರು ಒಂದು 1/4 ಕಪ್ ಆಗೋಷ್ಟು ಮೊಸರು ಸೇರಿಸ್ಕೊತಾ ಇದ್ದೀನಿ. ಚಿಕನ್ನು, ಮೊಸರು ಮತ್ತು ಈರುಳ್ಳಿ ಮತ್ತು ಟೊಮೆಟೊ ಪ್ಯೂರಿನೆಲ್ಲ ಚೆನ್ನಾಗಿ ಫ್ರೈ ಆಗಬೇಕಾಗತ್ತೆ. ಇವಾಗ ಉಪ್ಪು ನಾನು ಆಲ್ರೆಡಿ ರೈಸ್ಗೆ ಒಂದು ಸ್ವಲ್ಪ ಹಾಕಿರೋದ್ರಿಂದ ಇದು ಚಿಕನ್ ಗ್ರೇವಿಗೆ ಹಾಕ್ತೀನಿ. ಈಗ ಕಲ್ಲುಪ್ಪು ಯೂಸ್ ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ಎಷ್ಟು ಬೇಕು ಅಷ್ಟು ಗ್ರೇವಿಗೆ ಅಷ್ಟು ನಾನು ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ನಮಗೆ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಒಂದು 5ರಿಂದ 10 ನಿಮಿಷ ತಟ್ಟೆ ಮುಚ್ಚಿಬಿಡೋಣ. ನೀರೇನು ಎಕ್ಸ್ಟ್ರಾ ನೀರೇನು ಹಾಕೋದು ಬೇಡ ನಾವು. ನೋಡಿ ಫ್ರೆಂಡ್ಸ್, ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ನಾನು ನೋಡಿ ಈ ಥರ ಸೈಡಲ್ಲೆಲ್ಲ ನೀಟಾಗಿ ಎಣ್ಣೆ ಬಿಟ್ಕೊಬೇಕು. ಇಷ್ಟಿದ್ರೆ ನೋಡಿ ನಮ್ಮ ದಮ್ ಬಿರಿಯಾನಿಗೆ ಗ್ರೇವಿ ರೆಡಿಯಾಗಿದೆ. ಸೂಪರಾಗಿರುತ್ತೆ. ನೀವು ಹೊರಗಡೆದು ಬಿರಿಯಾನಿ ಪೌಡ್ರೆಲ್ಲ ಏನು ಹಾಕೋ ನೆಸೆಸಿಟಿನೇ ಇಲ್ಲ ನೋಡಿ. ಇಷ್ಟಾದರೆ ನಮಗೆ ಸಾಕು. ಉಪ್ಪು ಖಾರ ನೀವು ಚೆಕ್ ಮಾಡಿಕೊಂಡು ಈಗ ಸೇರಿಸ್ಕೊಬೋದು. ಉಪ್ಪು ಖಾರ ಪರ್ಫೆಕ್ಟಾಗಿ ಕರೆಕ್ಟಾಗಿದೆ. ನಾವು ರೈಸ್ಗೂ ಹಾಕಿರೋದ್ರಿಂದ ಇವಾಗ ನಾವು ರೈಸ್ ಹಾಕ್ಬಿಟ್ಟು ದಮ್ ಕಟ್ಟಬೇಕಾಗುತ್ತೆ. ಈಗ ನಾವು ದಮ್ ಕಟ್ಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ನೋಡಿ ನೀಟಾಗೆಲ್ಲ ನೀಟಾಗಿ ಪರ್ಫೆಕ್ಟಾಗಿ ಅದಕ್ಕೆ ನಮಗೆ ದಮ್ ಕಟ್ಟೋದಕ್ಕೆ ಗ್ರೇವಿ ರೆಡಿ ಇರಬೇಕು. ಇವಾಗ ಇದಕ್ಕೆ ನಾನು ಮಾಡ್ಕೊಂಡಿದ್ದೀರಲ್ವ ರೈಸು, ಅದನ್ನು ಸ್ವಲ್ಪ ಸ್ವಲ್ಪನೇ ನಾನು ಸೇರಿಸ್ಕೊತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ ಮಾಡ್ಕೊಂಬಿಡೋಣ. ಬಿಸಿ ಇದೆ. ಅರ್ಧ ಕೆಜಿ ಚಿಕನ್ಗೆ ಅರ್ಧ ಕೆಜಿ ನಾನು ಬಾಸ್ಮತಿ ಅಕ್ಕಿ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಇದ್ರ ಮೇಲೆ ನಾನು ಫ್ರೈ ಮಾಡ್ಕೊಂಡಿರೋ ಆನಿಯನ್ನು ಸೇರಿಸ್ಕೊತಾ ಇದ್ದೀನಿ. ಮೇಲ್ಗಡೆ ಸ್ವಲ್ಪ ಫ್ರೈ ಮಾಡಿರೋ ಆನಿಯನ್ನು ಟೇಸ್ಟ್ ನಮಗೆ ಚೆನ್ನಾಗಿರುತ್ತೆ.
ರೈಸ್ ಉದುರು ಉದುರಾಗಿ ಪರ್ಫೆಕ್ಟಾಗಿರಬೇಕಾಗುತ್ತೆ. ಬಿಸಿ ಇದೆ. ಓಕೆ ನೋಡಿ ಫ್ರೆಂಡ್ಸ್, ಫುಲ್ಲು ನಾನು ದಮ್ ಕಟ್ಟಿದಾಗೋಗಿದೆ. ಇವಾಗ ಇದಕ್ಕೆ ನಾನು ಫ್ರೈ ಮಾಡಿರೋ ಆನಿಯನ್ ಎಲ್ಲ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಈಗ ನಾನು ಒಂದು ತಟ್ಟೆ ಮುಚ್ಚಿಬಿಟ್ಟು ಅದ್ರ ಮೇಲೆ ಒಂದು ಭಾರವಾದ್ದು ಒಂದು 10 ನಿಮಿಷ ನಾವು ದಮ್ ಕಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಥರ ಒಂದು ತೂಕದ್ದು ಕುಕ್ಕರಲ್ಲಿ ಸ್ವಲ್ಪ ನೀರಿಟ್ಬಿಟ್ಟು ನಾನು ಇಡ್ತಾ ಇದ್ದೀನಿ. ಒಂದು 10 ನಿಮಿಷಕ್ಕೆ ನಮ್ಮದು ದಮ್ ಚಿಕನ್ ಬಿರಿಯಾನಿ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಇದ್ರ ಮೇಲೆ ಸ್ವಲ್ಪ ತುಪ್ಪ ಸೇರಿಸ್ತಾ ಇದ್ದೀನಿ ಮೇಲ್ಗಡೆ. ಅದು ಟೇಸ್ಟು ಚೆನ್ನಾಗಿರುತ್ತೆ. ನಾನು ಅದು ಸ್ಕಿಪ್ ಆಗಿತ್ತು. 1 ಸ್ಪೂನ್ ಆಗೋಷ್ಟು ತುಪ್ಪ, ನಿಮ್ಮ ಆಪ್ಷನ್, ಅದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ತಟ್ಟೆ ಮುಚ್ಚಿಬಿಟ್ಟು ಇದ್ರ ಮೇಲೆ ಒಂದು 10 ನಿಮಿಷ ಕುಕ್ಕರಲ್ಲಿ ನೀರಿಟ್ಬಿಟ್ಟು ದಮ್ ಕಟ್ಟಕ್ಕೆ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ಚಿಕನ್ ದಮ್ ಬಿರಿಯಾನಿ. ಒಂದು 10 ನಿಮಿಷ ನಾನು ದಮ್ ಕಟ್ಟಿದ್ದೆ. ಇವಾಗ ಇದೆಲ್ಲ ತೆಗಿತಾ ಇದ್ದೀನಿ ನೋಡಿ. ಇವಾಗ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನೀವು ಬೇಕು ಅಂದರೆ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಂಡು ಬಳಸ್ಕೊಬೋದು. ಇಲ್ಲಾಂದ್ರೆ ನೀವು ಈ ಥರ ರೈಸು ಮತ್ತು ದಮ್ ಥರ ಮಾಡ್ಕೊಬೋದು. ಸಿಂಪಲಾಗಿ ಈಸಿಯಾಗಿರೋ ಒಂದು ಚಿಕನ್ ಬಿರಿಯಾನಿ ರೆಡಿಯಾಗಿದೆ. ಸೂಪರಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.